ಇನ್ನು ಡ್ರೋನ್ ಪ್ರತಾಪ್ ಅವರ ವಿಷಯಕ್ಕೆ ಬರೋದಾದ್ರೆ, ಕೊನೆ ಕೊನೆಗೆ ನಿಮಗೂ ಅವ್ರಿಗೆ ಕ್ಲಾಶಸ್ ಆಗ್ತಿತ್ತು. ಅವ್ರು ಬೇಕಂತ ನಿಮ್ಮನ್ನು ಪ್ರವೋಕ್ ಮಾಡ್ತಿದ್ರೆ, ಯೂಶಲಿ ವಿನಯ್ ಪ್ರವೋಕ್ ಮಾಡ್ತಾರೆ, ಪ್ರವೋಕ್ ಮಾಡ್ತಾರೆ ಅಂತ ಬರ್ತಿತ್ತು. ಬಟ್ ನಮಗೆಲ್ಲೋ ಒಂದ್ ಕಡೆ ಈ ವಿಷಯದಲ್ಲಿ ಡ್ರೋನ್ ಅವ್ರು ಪ್ರವೋಕ್ ಮಾಡ್ತಿದ್ದಾರಾ ಅಂತ ಅನ್ಸೋ ಮಟ್ಟಿಗೆ ನಿಮ್ಮಿಬ್ರ ಮಧ್ಯದಲ್ಲಿ ಒಂದು ಮಾತುಕತೆ ನಡೀತಾ ಇತ್ತು. ಸೊ ಏನಾಗ್ತಿತ್ತು sir exactly?
See, again, it's all in the game. ಒಂದು ಗೇಮ್ನ ಗೆಲ್ಲಬೇಕು ಅಂತಂದರೆ ಒಂದಷ್ಟು ಮಾತುಗಳು ಬರುತ್ತೆ, ಹೋಗುತ್ತೆ. ಆ್ಯಂಡ್ ಪ್ರತಿ ಸಲಿನೂ ನಾನೇನಾದರೂ ಮಾತಾಡಿದಾಗ ಯಾವುದೋ ಒಂದು ಪದ ಅದನ್ನು ಅವ್ರಿಗೆ ಹರ್ಟ್ ಆಗೋದು, ಡ್ರೋನ್ ಪ್ರತಾಪ್ ಅವ್ರಿಗೆ. ಸೊ ಅದನ್ನಿಟ್ಕೊಂಡು used to come back with that. ಅದು ನನಗೆ ಸ್ವಲ್ಪ ಇರಿಟೇಟ್ ಆಗ್ತಿತ್ತು.
ಪದ ಬಳಕೆ.
ಪದ ಬಳಕೆ, ಪದಗಳ ಮೇಲೆ ಹಿಡಿತಾ ಇಲ್ಲ. ನಂದು ಕ್ವೆಶ್ಚನ್ ಇದ್ದಿದ್ದು ಏನಂದರೆ, ಈ ಒಂದು 30-35 ಇಯರ್ಸ್ ನಾನು ಏನು ಕಲ್ತ್ಕೊಂಡು, ಏನು ನೋಡಿಕೊಂಡು, ಏನು ಯಾವ ದಾರಿನಲ್ಲಿ ನಡ್ಕೊಂಡು ಬಂದಿದ್ದೀನಿ, ಅದನ್ನು ಯಾರಿಗೋಸ್ಕರನೂ ನಾನು ಚೇಂಜ್ ಮಾಡ್ಕೊಳೋದಕ್ಕಾಗೋದಿಲ್ಲ. ಚೇಂಜ್ ಮಾಡಿಕೊಂಡ್ರೆ ಅದು ನಾನಾಗಿ ಇರೋದಿಲ್ಲ. ಸೊ ಆ ಪದಗಳನ್ನ ಮಾತಾಡಿದಾಗ ಕೋಪ ಬರೋದು, ಮಾತಿಗೆ ಮಾತಾಗೋದು, ಕಾನ್ವರ್ಸೇಷನ್ ಆಗೋದು, ಅಗ್ರಿಮೆಂಟ್ ಡಿಸ್ಅಗ್ರಿಮೆಂಟ್ ಆಗೋದು, ಆರ್ಗ್ಯುಮೆಂಟ್ಸ್ ಆಗೋದು, ಫೈಟ್ಸ್ ಆಗೋದು. ಸೊ ಅದು ಬೇಕು ಅಂತ ಟ್ರಿಗರ್ ಮಾಡೋದಕ್ಕೆ ಮಾತಾಡ್ತಿದ್ರೋ ಅಥವಾ ಅಷ್ಟು ಬುದ್ಧಿ ನಾನು ನಿಜವಾಗ್ಲೂ ಓಡಿಸಿಲ್ಲ. ಅಂದರೆ ಏನಕ್ಕೆ ಮಾಡ್ತಿರ್ಬೋದು ಇವರು ಅಂತ, ಎಲ್ಲಿ ತಪ್ಪು ಮಾತಾಡ್ತೋ ಅಲ್ಲಿ ವಾಪಸ್ ಮಾತಾಡ್ತಿದ್ದೆ, ಎಲ್ಲಿ ತಪ್ಪು ಅನ್ಸುತ್ತೋ ಅದನ್ನು ಮಾತಾಡ್ತಿದ್ದೆ. ಹೊರಗಡೆ ಅದು ಹೇಗೆ ಕಾಣಿಸಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನನ್ನಿಂದ ಅವ್ರಿಗೆ ತುಂಬ ತೊಂದರೆ ಆಗಿದೆ ಅಂತ ಕೇಳ್ಪಟ್ಟೆ. ಸೊ ಅದಕ್ಕೆ ನಾನು, is a very good actor, ನಮ್ಮ ಇಂಡಸ್ಟ್ರಿಗೆ ಬರಬೇಕು ಅವರು. ನಾನು ಪ್ರತಿ ಸಲ ಎಲ್ಲ ಇಂಟರ್ವ್ಯೂಸ್ನಲ್ಲಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಆ ಕಲೆ ಅವ್ರಿಗೆ ಯಾರೂ ನೋಡಿಲ್ಲ. ಇನ್ಫ್ಯಾಕ್ಟ್ ಅಲ್ಲಿದ್ದಾಗ ನನಗೆ ತುಂಬ ಚೆನ್ನಾಗಿ ಕಾಣಿಸಿದೆ. Because ಒಂದಷ್ಟು ಸ್ಕಿಟ್ಗಳಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನನ್ನಿಂದ ಅವ್ರಿಗೆ ನೋವಾಗಿರೋದಕ್ಕೆ ನಾನು ಆ್ಯಕ್ಚುಲಿ ಅವರೇನಾದರೂ ನಮ್ಮ ಇಂಡಸ್ಟ್ರಿಗೆ ಬಂದು ಒಬ್ಬ ಹೀರೋ ಆಗಿ ನಟನೆ ಮಾಡಿದ್ರೆ, ಒಬ್ಬ ವಿಲನ್ ಅಂತ ನಾನು ಏನಾಗಿದ್ದೀನಿ, ವಿಲನ್ ಆಗೇ ಆ ಸಿನಿಮಾನಲ್ಲಿ ಅವ್ರಿಗೋಸ್ಕರ ಫ್ರೀಯಾಗಿ ಮಾಡ್ತೀನಿ. ಸೊ ಇದು ನನ್ನ ಪ್ರಾಮಿಸ್. ಇವತ್ತು ಎಲ್ಲರ ಮುಂದೆನೂ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಡ್ರೋನ್ ಅವ್ರ ಫ್ಯಾನ್ಸ್ಗೂ ಒಂದು ಪ್ರಾಮಿಸ್, ಅವ್ರು ಹೀರೋ ಆಗಬೇಕು, ಅವರಲ್ಲಿ ಆ ಕಲೆ ಇದೆ, ನಟನೆ ತುಂಬ ಚೆನ್ನಾಗಿದೆ, ಅಂದರೆ ಡಿಫ್ರೆಂಟ್ ಲೆವೆಲ್ ಆಫ್ ಆ್ಯಕ್ಟಿಂಗ್ ಇದೆ. ಅವರು ಆ್ಯಕ್ಟ್ರ್ ಆದಾಗ, ಅವರು ಸಿನಿಮಾ ಮಾಡಿದಾಗ ನನ್ನ ಡೇಟ್ಸ್ ಪ್ರತಾಪ್ ಅವ್ರಿಗೆ ಕಂಪ್ಲೀಟ್ಲಿ ಫ್ರೀ, ಸಿನಿಮಾ ಫ್ರೀಯಾಗಿ ಮಾಡಿಕೊಡ್ತೀನಿ ನಾನು.